IS ಇದ್ದು ನಾವು ಸುಸೂತ್ರವಾಗಿ ಅಜೆಂಡದ ಪ್ರಕಾರ ಅಜೆಂಡ ಓದ್ತಾ ಇದ್ರು, ಅದು ಓದ್ತಾ ಇದ್ರು. ಇದೆಲ್ಲ ಆದ್ಮೇಲೆ ಕೆಲವರು ಮಧ್ಯದಲ್ಲಿ ಅವರು ರುಬಿಯಾ ಅವರು ಬಂದರು, ರುಬಿಯಾ ಸುಲ್ತಾನ್ ಅವರು. ಅವರು ಬಂದು ಈ ಥರ ಮಾತಾಡಬೇಕು ಮಾತಾಡಬೇಕು, ಇಲ್ಲಮ್ಮ ಇದೆಲ್ಲ ಆಗೋಗ್ಲಿ, ಇದೆಲ್ಲ ಆದಮೇಲೆ ಬೇಕಾದ್ರೆ ಟೈಮ್ ಕೊಡ್ತೀನಿ, ಆಮೇಲೆ ಮಾತಾಡಿದಂತೆ ಅಂತ ಹೇಳಿ ತಿರ್ಗ ಮುಂದುವರಿತು. ಹಾಗೆ ಅಜೆಂಡಾ ಮುಂದುವರಿತಾ ಇತ್ತು, ಮಾತಾಡ್ತಾ ಇದ್ವು, ಎಲ್ಲ ಆಯಿತು. ಅಜೆಂಡಾ ಕೂಡ ಎಲ್ಲ ಮುಗಿಸಿದ್ರು ನಾವು. ಅಜೆಂಡಾ ಮುಗಿಸಿದ ಮೇಲೆ ತಿರ್ಗಿ ಎಲ್ಲರೂ ಕೇಳಿದ್ರು. ಎಲ್ಲರೂ ಕೇಳಿದ್ರೆ ಇವ್ರು ಶಫೀಕ್ ಏನು ಮಾಡಿದ್ರು, ಶಫೀಕ್ ಮಧ್ಯದಲ್ಲಿ ಇತ್ತು, ಮೊಹಮ್ಮದ್ ಶಫೀಕ್ ರಿಮೋಟ್ ಕಂಟ್ರೋಲು ನೀವು ಈ ಥರ ಮಾಡ್ತಾ ಇದ್ದೀರಾ, ಆ ಥರ ಮಾಡ್ತೀರಾ, ಅಧ್ಯಕ್ಷನಿಂದ ಕನಿಷ್ಠ ಅಧ್ಯಕ್ಷರು ಗೌರವ ಕೊಡ್ದಿರ ರಿಮೋಟ್ ಕಂಟ್ರೋಲ್ ನಿಜ ಯಾವ ಟೈಪಲ್ಲಿ ರಿಮೋಟ್ ಕಂಟ್ರೋಲು? ನಮ್ಮ ಡಾಕ್ಟರ್ MC Sudhakar ಆದೇಶದ ಮೇರೆಗೆ ನಾವು ಇರ್ತೀವಿ, ಅವರ ಮಾರ್ಗದರ್ಶನ ತಗೊಂಡೆ ನಾವು ಮಾಡ್ತಾ ಇರ್ತೀವಿ. ನಾವೇನು ಅಭಿವೃದ್ಧಿ ಕೆಲಸಗಳು ಬೇಕಾದ್ರೆ ಏನು ಮೀಟಿಂಗ್, ಈ ಮೀಟಿಂಗ್ ಮಾಡಬೇಕಾದ್ರೆ ನಾವು ಅವ್ರ ಗಮನಕ್ಕೆ ತಂದೆ ನಾವು ಮಾಡಿರೋದು. ಅದನ್ನು ಬಿಟ್ಬಿಟ್ಟು ನೀವು ಗೌರವನೇ ಸಭೆಗೆ ಗೌರವ ಕೊಡ್ತೀರಾ, ಅಜೆಂಡಾ ಎತ್ಕೊಂಡು ಅದನ್ನ ಅರ್ಧ ಹಾಕ್ಬಿಟ್ಟು ನಮ್ಮ ಹಕ್ಕು ನಮ್ಮ ಶಿಸ್ತು ಅಂದ್ಬಿಟ್ಟು ಇದನ್ನ ತೋರಿಸ್ಬಿಟ್ರೆ ಅದೇನೋ ಮೀಡಿಯಾಗಳು ಅವು ಮೊದಲನೇ ಅಯ್ಯಪ್ಪ ಮೀಡಿಯಾ ಯೂಟ್ಯೂಬ್ ಚಾನಲ್ಲು ಅಯ್ಯಪ್ಪ ಇದು ಅವ್ರು ಬೈಯರೋ ಆ ಥರ ಬರ್ತಾ ಇರ್ಬೇಕು. ಅವರು ಒಳ್ಳೆ ಡಾನ್ ಥರ, ಒಳ್ಳೆ ರೌಡಿ ಥರ ನಮ್ಮನ್ನ ಹೊಡೆಯೋ ಥರ, ಇನ್ನೇನು ಹೊಡಿತಾನೆ ನಾನು ಅನ್ಕೊಂಡೆ ನಾನು. ಹಂಗೆ ಬಂದ್ಬಿಟ್ಟು ಬೆಂಚ್ ಹತ್ರ ಹೇಳ್ತಾನೆ ಇದ್ರೆ, ಕುತ್ಕೋಪ್ಪ ಕುತ್ಕೋ, ನಿನ್ಗೇನೋ ಸಮಾಧಾನ ಇಲ್ಲ ಅಂದ್ರೆ ನಿನ್ಗೆ ಹೋಗು, ಅಯ್ಯ ನಿನ್ಗೆ ಇಷ್ಟ ಇಲ್ಲ, ನೀನು ಅಜೆಂಡಾನ ಅರ್ಧ ಮೇಲೆ ಇನ್ನೇನು ತಿರುಗಿ ಸಂವಿಧಾನಕ್ಕೆ ಏನು ಗೌರವ ಕೊಡೋದು ನಾವು? ನೀನು ಗೆದ್ದಿರೋದು BCMA category ಮೇಲೆ ಗೆದ್ದಿದ್ಯಾ, ಸಂವಿಧಾನ ಅಂತೀಯ, ಸಂವಿಧಾನ ಅಂತೀಯ, ತಿರುಗಿ ಸಂವಿಧಾನನೇ ಅರ್ಧ ಆಗ್ತದೆ. ಇದು ಅರ್ಧ ಆಗ್ತದೆ, ಇನ್ನೇನು ಅರ್ಧ ಆಗದೆ ಅಲ್ವಾ ಸಂವಿಧಾನನ? ಹೌದಾ ಅಲ್ವಾ? ಈ ತಗೊಂಡು ಎಷ್ಟು ಹೇಳಿದ್ರು ಕೇಳಿದ್ರೆ ಹೋಗಿ ನೀವು, ನಿಮ್ಗೆ ಇಷ್ಟ ಇದ್ರೆ ಹೋಗ್ಬೋದು ಅಂತ ಮಾತಾಡಿದ್ರೆ ರಿಮೋಟು, ಮಾತಾಡ ರಿಮೋಟು, ನೀನು ಮಾತಾಡೋ ಮೀಡಿಯಾಗಳು ನಿನ್ ಕೆಲಸ ಆಗಬೇಕು. ನೀನು ಬಂದಿದ್ದೆ ಪೌರಾಯುಕ್ತರಿದ್ದಾರೆ, ಅವ್ರ ಗಮನಕ್ಕೆ ತರೋದೋ ಇಲ್ಲ ನಮ್ಮ ಗಮನಕ್ಕೆ ತರೋದೋ ಇಲ್ಲಾಂದ್ರೆ ರೇಟಿಂಗ್ ಮೂಲಕ ತರೋದೋ ಮಾಡಬೇಕು. ಇವತ್ತು ಮಾನ್ಯ ಸಚಿವರು ಮಾಡ್ತಾರೆ, 35 ವಾರ್ಡ್ ಅವ್ರೇನು ಭೇದ ಭಾವನೆ ಮಾಡ್ತಾ ಇಲ್ವೇ? ಇವ್ರು JDS ಅವರಂತೆ, ಇವ್ರು ಇವ್ರಂತೆ, ಅದು ಅವರಂತೆ, ಅವ್ರೇನು ಮಾಡ್ತಾ ಇಲ್ವೇ? ಅವರೆಲ್ಲ ಕಡೆನೂ ಅಭಿವೃದ್ಧಿ ಮಾಡ್ತಾ ಇದ್ದಾರೆ. ಅದನ್ನ ಬಿಟ್ಟು ನೀವು ಯಾರಾದ್ರೂ ಒಬ್ರಿಗೆ ಏನೋ ಉದ್ದೇಶಪೂರ್ವಕ ಏನೋ ಮಾಡ್ತಾ ಇದ್ದಾರೇನೋ? ನಿಮ್ಗೆ ಎಷ್ಟು ಗೌರವ ಕೊಡ್ತಾರೆ, ನೀವು ಅದನ್ನು ಬಿಟ್ಬಿಟ್ಟಿದೆ ನೀವು ಎಲ್ಲ ನೀವೇ ಮಾತಾಡ್ತೀರಾ, ಎಲ್ಲ ನೀವೇ. ಈ ಕಡೆ ಇವಾಗ ಒಂದು ಅರ್ಜಿ ಕೊಡಲ್ಲ, ಒಂದು ಇದು ಕೊಡಲ್ಲ, ಕೆಲಸ ಮಾಡ್ಬೇಕಲ್ಲ. ಇವ್ರನ್ನ 2 ದಿವಸ ಇವ್ರನ್ನ ಮಾತಾಡೋದು, ಇನ್ನೊಂದ್ 2 ದಿವಸ ಇವ್ರನ್ನ ಮಾತಾಡೋದು, ಇನ್ನೊಂದು ದಿವಸ ಇನ್ನೊಬ್ಬರನ್ನ ಮಾತಾಡೋದು. ರಿಮೋಟ್ ಅನ್ನೋದು ಯಾವ ರಿಮೋಟ್? ನಾನು ಮಾರ್ಕೊಂಡಿದ್ದೀನಿ ನಾವು ಯಾರಿಗಾದ್ರು ನನ್ನನ್ನು ಕಾಸುಗಳು ಮಾರ್ಕೊಂಡಿದ್ದೀನಿ ನಾನು ಇದನ್ನ ಯಾರಿಗಾದ್ರು ರೋಲ್ ಕಾಲ್ ಮಾಡ್ತಾ ಇದ್ದೇನೆ ನಾನು? ಏನಿಲ್ವೇ? ನನ್ನ ಚರಿತ್ರೆ 16-17 ನಾನು ರಾಜಕೀಯದಲ್ಲಿ ಏನೋ ಒಂದು ಹಳ್ಳಿಲಿ ಸೇವೆ ಮಾಡ್ಕೊಂಡು ಬರ್ತಾ ಇದ್ದೀನಿ. ಯಾರಾದ್ರೂ ನನಗೆ ಯಾವತ್ತೂ ಅಧಿಕಾರ ಹುಚ್ಚಿಲ್ಲ, ಈ ಅಧ್ಯಕ್ಷರು ಕೂಡ ನನ್ಗೆ ಹುಚ್ಚಿಲ್ಲ. ಏನೋ ಮಹಾನ್ ಭಾವರು MC Sudhakar ಆಶೀರ್ವಾದ, ನಮ್ಮ ಸದಸ್ಯರ ಆಶೀರ್ವಾದದಿಂದ ನಾನು ಮಾಡಿದ್ದಾರೆ. ಅದನ್ನ ಬಿಟ್ಟು ನಾವೇನೋ ಅಗೌರವಾಗಿ ಯಾವತ್ತೂ ನಡ್ಕೊಂಡಿಲ್ವೇ?
ಎಲ್ಲ ಚಿಂತೆ ಇಲ್ಲ, ಎಲ್ಲ ಅಗೌರವ ನೋಡಿ ಹೇಳ್ಬಿಡಿ, ನೀವೇ ಹೇಳ್ಬಿಡಿ. ಹಾಗೆ ಇವಾಗಲೇ ರೆಡಿ, ನಾನು ಯಾವುದಕ್ಕೂ ರೆಡಿ. ಅದನ್ನು ಬಿಟ್ಟು ಬಿಟ್ಟು ಬಂದ್ಬಿಟ್ಟಿದ ಅಜೆಂಡಾ ದೊಡ್ಡ ಹೀರೋ ಥರ ಅಜೆಂಡಾ ಹರಿದ್ಬಿಟ್ಟು ಹೀರೋ ಆಗ್ಬಿಡ್ತಾನಾ? ಮೀಡಿಯಾಗಳಲ್ಲಿ ಬಂದ್ಬಿಟ್ಟು ಹೀರೋ ಆಗ್ಬಿಡ್ತಾರಾ? ಮೀಡಿಯಾಗಳೆಲ್ಲ ಹೀರೋ ಆಗ್ಬಿಡ್ತಾರಾ? ಏನು ಯೂಟ್ಯೂಬ್ ಅಂದ್ರೆ ಏನು ಇವರೇನ? ನಾನು ಕೊಡೋಕ್ಕಾಗಲ್ಲ, ದಿನಾಗ್ಲ ದಿನಾಗ್ಲೂ ಕರ್ಸ್ಕೊಂತೀನಿ, ನಾನು ಮಾತಾಡ್ತೀನಿ. ಮಾತಾಡ್ತಾ ಇರೋದು ಏನೋ ಅದೆಲ್ಲ ಲೆಕ್ಕ. ನಾವು ಬಂದ್ವಾ, ಕೆಲಸ ಮಾಡಿದ್ವಾ, ಜನರಿಗೆ ಸೇವೆ ಆಯ್ತಾ, ಸಾರ್ವಜನಿಕ ನಡೀತಾ, ಇದು ಲೆಕ್ಕ. ಅದನ್ನು ಬಿಟ್ಬಿಟ್ಟಿದ್ದೆ ನಾನು ಏನೋ ಹೀರೋ ಆಗ್ಬಿಟ್ಟಿದ್ದೆ, ಅಲ್ಲಿ ಯಾರೂ ಆಗಲ್ಲ. ಕಾಯ್ಬೇಕು ನಾವು, ತಾಳ್ಮೆಯಿಂದ ಕಾಯ್ದ್ರೆ ಎಲ್ಲ ಸಿಗ್ತದೆ. ಅಯ್ಯೋ ಪಾಪ, ಎಲ್ಲ ನಮ್ಮ ಶಬೀರಣ್ಣ ಎಲ್ಲ ಸೀನಿಯರ್ಗಳಿದ್ದಾರೆ. ನನಗೆ ಕೊಟ್ರು, ನಾನು ಕೊಟ್ಟು ಗಾಂಡ್ ಬಸ್ ಎತ್ಕೊಂಡು ನಾನು ಗಾಂಜಾಲಿ ಮಾಡ್ಕೊಂಡು ಅಧ್ಯಕ್ಷಗಿರಿ ಬಂದಿದ್ದು ಹೋಗ್ಲ ನಾನು. ದಯವಿಟ್ಟು ಹೇಳ್ತಾ ಇದ್ದೇನೆ, ತಪ್ಪರ್ಥ ತಿಳ್ಕೊಬೇಡಿ. ಅದರಿಂದ ನಾವು ಎರಡು ಮಾತು ಮಾತಾಡಿದ್ದೀವಿ ಅಷ್ಟು, ವೈಯಕ್ತಿಕವಾಗಿ ಇಲ್ಲ. ಅವ್ರ ಆಯಮ್ಮ ಹೇಳ್ತಾರೆ, ರೂಪೇಶ್ ನನ್ನ ಮಗಳ ಥರ ಇದ್ದಾಳೆ, ತಗೊಂಡೋಗಿದೆ, ಅದು ಇದು ಅದೇನೋ ಜೋಕರ್ ಅಂತ. ಜೋಕರ್ ಯಾರ ಮನೆ ಜೋಕರ್? ನಿಮ್ಮ ಮನೆಗಳಲ್ಲಿ ಯಾರಾದ್ರು ಜೋಕರ್ ಕೆಲಸಗಳು ಮಾಡಿ, ಜೋಕರ್ ಅಂದ್ರೆ ಅದ್ರಲ್ಲಿ ಒರಿಜಿನಲ್ ಇರ್ತಾರೆ ಜೋಕರ್ಗಳು. ಒಂದು ಕಾರ್ಡ್ಗೆ ಜೋಕರ್ ಕಾರ್ಡ್ ಇಲ್ಲ, ಎರಡು ಎಷ್ಟು ಕಾರ್ಡ್ ಇಲ್ಲ ವೇಸ್ಟ್, ಹೌದಲ್ವಾ? ಆ ಡಂಪ್ ಕಾರ್ಡ್ ಇಲ್ಲ, ಕಾರ್ಡ್ಗಳು ವೇಸ್ಟ್ ಆಗ್ತದೆ ಜೋಕರ್ ಇಲ್ಲ ಅಂದ್ರೆ.
ಯಾವ ಸರ್ ಕಾರ್ಡ್ಗಳು?